अभी ट्रेलर है, पिक्चर अभी बाकी है। मैं बोला है ना, पिक्चर अभी बाकी है।
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಎಲ್ಲಿದ್ದೀನಿ ಅಂದ್ರೆ ಹೊಂಬುಜ, ಹೊಂಬುಜ ಅಂತ. ಹೊಂಬುಜ ಅಂತ ಎಲ್ಲರಿಗೂ ಗೊತ್ತಾಗಲ್ಲ ಸಾಮಾನ್ಯವಾಗಿ. ಹೊಂಬುಜ ಅಂತ ಇವಾಗಿನ ಹೆಸರು ಹುಂಚ ಅಂತ ಹೇಳಿ, ಮೊದಲು ಹೊಂಬುಜ ಅಂತ ಇತ್ತು. ಹೊಂಬುಜನ ಹುಂಚ ಅಂತ ಕರೆದು ಹೊಂಬುಜನ ಜನಗಳು ಕಾಲಕ್ರಮೇಣವಾಗಿ ಹುಂಚ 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 ಅಂತಿದ್ರು. ಅದು ಇವಾಗ ಹುಂಚ ಆಗಿದೆ. ಹುಂಚ ಅಂತ ಹೇಳಿ ಹುಂಚ ಹೇಗೆ ಹೆಸರು ಬಂತು ಅಂತ ಹೇಳಿದ್ರೆ, ಆ ಒಬ್ಬ ರಾಜ ಇರ್ತಾನೆ, ದಾಸರಾಜ ಅಂತ ಹೇಳಿ ಒಬ್ಬ ರಾಜ ಇರ್ತಾನೆ. ಆ ತನ್ನ ಸಾಮಂತ ರಾಜ ಮನೆತನಗಳು ಕಪ್ಪ ಕೊಡ್ದಿರ ಕಪ್ಪ ಕೊಡದಿದ್ದಾಗ ಅವನು ಕಪ್ಪ ವಸೂಲಿಯಾಗಿ ಕಪ್ಪ ವಸೂಲಿ ಮಾಡ್ಕೊಂಡ್ ಬರೋಣ ಅಂತ ಹೊರಡ್ತಾನೆ. ಆ ಹೊರಟಿ ವಾಪಸ್ ಕಪ್ಪ ವಸೂಲಿ ಮಾಡ್ಕೊಂಡು ಹಿಂತಿರುಗಿ ಬಂದ್ವನು ಅವನಿಗೆ ಬೇಡ ಜಾತಿ ಒಂದು ಹುಡುಗಿ ಮೇಲೆ ಆಕರ್ಷಣೆಗೊಳಗಾಗ್ತಾನೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸೀದಾ ಅವ್ರ ಅಪ್ಪನ ಹತ್ರ ಹೋಗಿ ಕೇಳ್ತಾನೆ. ಆ ಬೇಡ ಜಾತಿ ಹುಡುಗಿ ಅವ್ರ ಅಪ್ಪನ ಹತ್ರ ಕೇಳಿದಾಗ ಅವನು ಆ ನಮ್ಮಿಬ್ರಿಗೆ ಹುಟ್ಟ ಮಗುಗೆ ನಾನು ಪಟ್ಟಾಭಿಷೇಕ ಮಾಡ್ತೀನಿ, ಆಮೇಲೆ ಅವನಿಗೆ ರಾಜ ಆಗುತ್ತೆ ಅಂತ ಹೇಳ್ತಾನೆ ಅಂತೇಳಿ ಆ ಹುಡುಗಿ ಮದ್ವೆ ಆಗ್ತಾನೆ. ಅದಾದ್ಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವರಿಬ್ರಿಗೆ ಒಂದ್ ಮಗು ಹುಟ್ಟುತ್ತೆ. ಅವನ ಹೆಸರು ಜೀನದತ್ತ ಅಂತ ಹೇಳಿ. ಆ ಕಾಲಕ್ರಮೇಣ ಏನಾಗುತ್ತೆ ಅಂತ ಹೇಳಿದ್ರೆ, ಜೀನದತ್ತನಿಗೆ ಅವರಪ್ಪ ಮಾಡ್ತಿರೋ ಆ ಒಂಥರ ದುಷ್ ದುಷ್ಟ ಪರಿಪಾಲನಾ ರಾಜ್ಯ ನಡೆಸ್ತಾ ಇರ್ತಾನೆ ಅವನು. ಅಂದ್ರೆ ಕೆಟ್ಟ ಕೆಟ್ಟದಾಗಿ, ಅಂದ್ರೆ ಮಗನ್ ಮೇಲೆ ಹಲ್ಲೆ ನಡ್ಸಕ್ಕೆಲ್ಲ ಮಾಡ್ತಿರ್ತಾನೆ. ಅದು ಅವನಿಗೆ ಸಹಿಸಕ್ಕಾಗಲ್ಲ. ಆದ್ರಿಂದ ಏನ್ ಮಾಡ್ತಾನೆ ಅಂದ್ರೆ, ಜೀನದತ್ತ ಅವ್ರ ಗುರುಗಳಿರ್ತಾರೆ, ಆ ಶ್ರೀ ರಾಜಗುರು ಆಗಿರ್ತಕ್ಕಂಥ ಸಿದ್ಧಾಂತ ಕೀರ್ತಿಗಳ ಹತ್ರ ಹೋಗಿ ಕೇಳ್ತಾನೆ ಏನ್ ಮಾಡೋದು ಅಂತೇಳಿ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಶ್ರೀ ಪದ್ಮಾವತಿ ದೇವಿ ಅವರ ಚಿನ್ನದ ಬಿಂಬವನ್ನ ಅವ್ರ ಜೊತೆ ಕಳ್ಸ್ಕೊಡ್ತಾನೆ, ನೀನ್ ಹೋಗು ಅಂತೇಳಿ. ಅವಾಗ ಅವನು ಅವ್ರ ತಾಯಿ ಶ್ರೀ ಯಲ್ಲದೇವಿ ಅವ್ರನ್ನ ಕರ್ಕೊಂಡು ಹೊರಡ್ತಾನೆ. ಆ ಪಟ್ಟಾಭಿ ಪಟ್ಟದ ಕುದುರೆ ಏರಿ ಅವರ ಅಮ್ಮ ಶ್ರೀ ಯಲ್ಲದೇವಿ ಅವ್ರ ಜೊತೆ ಹೊರಗಡೆ ಹೊರಟು ಬರ್ತಾನೆ ಅವನು ಅಲ್ಲಿಂದ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಬರ್ತಾ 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 ಒಂದು ಹಚ್ಚ ಹಸಿರಾದ ಒಂದು ಕಾಡು ಪ್ರದೇಶಕ್ಕೆ ಬಂದು ಸೇರ್ತಾನೆ. ಆ ಆಮೇಲೆ ಅವನಿಗೆ ಸ್ವಲ್ಪ ಸುಸ್ತಾಗಿರುತ್ತೆ ಬಂದು ಬಂದು ಬಂದು. ಅದಾದ್ಮೇಲೆ ಒಂದು ಲಕ್ಕಿ ಮರಕ್ಕೆ ಶ್ರೀ ಪದ್ಮಾವತಿ ದೇವರ ಚಿನ್ನದ ಬಿಂಬವನ್ನು ಅಲ್ಲಿ ವಾಲ್ಸಿಡ್ತಾನೆ. ವಾಲ್ಸಿಟ್ಟಾದ್ಮೇಲೆ ಅವ್ನು ಸ್ವಲ್ಪ ವಿಶ್ರಾಂತಿ ತಗೊಳ್ತಾನೆ, ಹಂಗೆ ನಿದ್ರೆಗೆ ಜಾರ್ತಾನೆ. ಅವಾಗ ಶ್ರೀ ಪದ್ಮಾವತಿ ದೇವಿ ಅವರು ಅವ್ನ ಕನ್ಸಲ್ಲಿ ಬಂದು, ನಾನು ಎಲ್ಲೂ ಬರಲ್ಲ, ನನಗಿಲ್ಲೇ ನಾನು ಎಲ್ಲೂ ಬರಲ್ಲ ಇಲ್ಲಿಂದ ಮುಂದೆ, ನನಗಿಲ್ಲೇ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿ ಅವ್ನ ಕನ್ಸಲ್ಲಿ ಬಂದು ಹೇಳ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ, ಅವನು ಅಲ್ಲಿದ್ದ ಕಾಡು ಜನರ ಮತ್ತೆ ಅವರ ಸಹಾಯ ತಗೊಂಡು ದೇವಿಗೆ ಒಂದು ಮಂದಿರ ಕಟ್ಸ್ತಾನೆ. ಆ ಮಂದಿರ ಕಾಲಕ್ರಮೇಣ ಆ, ಅತಿಶಯವಾಗಿ ಬೆಳೆದು ಶ್ರೀ ದೊಡ್ಡ ಕ್ಷೇತ್ರವಾಗುತ್ತೆ. ಆ ಕಾಡು ನಾಡಾಗ ಪ್ರಾರಂಭವಾಗುತ್ತೆ. ಇದು ಇಲ್ಲಿನ ಕತೆ. ಜೀನದತ್ತ ನಂತರ ಸುಮಾರು ಹಲವಾರು ರಾಜರುಗಳು ಇಲ್ಲಿ ಆಳ್ತಾರೆ. ಆಳಾದ್ಮೇಲೆ ಮತ್ತೆ ಜೀನ ಜೀನದತ್ತ ಮತ್ತೆ ಅವರ ತಾಯಿ ಯಲ್ಲಾದೇವಿ ಅವರ ಹೆಸರು ಅಜರಾಮರ ಉಳಿಯುತ್ತೆ.
ಸುಮಾರು ಸಾವಿರದ ಐನೂರು ವರ್ಷಗಳ ಹಳೆಯ ಇತಿಹಾಸ ಹೊಂದಿರುವಂತ ಒಂದು ದೇವಸ್ಥಾನ ಹುಂಚ. ಹ್ಮ್ ಹುಂಚ ನೋಡಿ, ಎಲ್ಲ ಕಲ್ಲಲ್ಲಿ ಕಲ್ಲಲ್ಲಿ ಹೆಂಗ್ ಮಾಡಿರ್ತಾರೆ ಗೈಸ್. ಅವಾಗಿನ ಕಾಲದಲ್ಲಿ ಏನ್ ತಿಂತಿದ್ರು ಅಂತೇಳಿ ಕಲ್ಲಲ್ಲೇ ಮಾಡೋರು ಎಲ್ಲ. ಸಾವಿರದ ಐನೂರು ವರ್ಷಗಳ ಇತಿಹಾಸ ಹೊಂದಿದೆ ದೇವಸ್ಥಾನ. ನೋಡಿದ್ರೆ ಗೊತ್ತಾಗುತ್ತೆ ನೋಡ್ರಿ, ಕಲ್ಲಿಂದಲೇ ಎಲ್ಲ ಮಾಡಿದ್ರು, ಎಲ್ಲ ಕಲ್ಲಿಂದಲೇ ಮಾಡಿರೋದು ಪ್ರತಿಯೊಂದು. ಇದೆಲ್ಲ ಈ ಇವೆಲ್ಲ ಕಲ್ಲಲ್ಲಿ ಮಾಡಿರೋದು ಏನೇನೋ ವಿಷಯಗಳನ್ನು ಹೇಳ್ತಾ ಇದ್ದಾರೆ. ಹ್ಮ್. ಸಾವಿರದ ಐನೂರು ವರ್ಷದ ಹಿಂದೆ ಮಾಡಿರುವಂತ ಕಲ್ಲಲ್ಲಿ ಮಾಡಿರೋದಂಥದ್ದು ಎಲ್ಲನೂ ಇದೊಂದು ಮಾತ್ರ ಕ್ಲೋಸ್ ಮಾಡಿದ್ದಾರೆ. ಸಾವಿರದ ಐನೂರು ವರ್ಷಗಳ ಹಿಂದೆ ಕಲ್ಲಲ್ಲಿ ಮಾಡಿರುವಂತ ದೇವಸ್ಥಾನ ಹೆಂಗಿದೆ ನೋಡೋಣ ಬನ್ನಿ. ಒಳಗ್ ಫುಲ್ ಕತ್ಲಿದೆ, ಕತ್ತಲು ಕವಿದ ವಾತಾವರಣದಲ್ಲಿ ದೇವರು. ನೈಸ್, ಪೀಸ್ಫುಲ್ ಆಗಿದೆ. ಬುದ್ಧ ನೋಡ್ಕೊಂಬಿಡಿ, ಫುಲ್ ಪೀಸ್ ಆಗಿದೆ ಜಾಗ. ಒಂದೊಂದು ಒಂದೊಂದು ರೂಮಲ್ಲೂ ಒಂದೊಂದು ಬುದ್ಧ ಇಟ್ಟಿದ್ದಾರೆ. ಇದು ಬಹಳ ಸಖತ್ತಾಗಿದೆ. ಒಳಗೆಲ್ಲ ಫುಲ್ ಕಲ್ಲಿಂದ ಮಾಡಿರೋದು. ಇಲ್ಲಿ ಒಳಗ್ ಬೆಳಕಿಲ್ಲ, ಫುಲ್ ಕತ್ಲಲ್ಲ ಕಲ್ಲಲ್ಲಿ, ಹಂಗಾಗಿ ಅಷ್ಟೊಂದು ಕಾಣಲ್ಲ. ಒಂದೊಂದು ರೂಮಲ್ಲಿ ಒಂದೊಂದು ಇಟ್ಟಿದ್ದಾರೆ. ಫುಲ್ ಮೇಲೆ ಎಲ್ಲ ಫುಲ್ ಕಲ್ಲಿಂದನೇ ಮಾಡಿದ್ದಾರೆ. ಅಲ್ಲಲ್ಲೆಲ್ಲ ಒಂದು ಲೈಟ್ ಹಾಕಿದ್ದಾರೆ. ಈ ರೂಮಲ್ಲಿ ಕಾಣಲ್ಲ, ಇದ್ರಲ್ಲೂ ಒಂದು ಇದೆ ಬುದ್ಧ. ಫುಲ್ ಕತ್ಲು. ಇದೆಲ್ಲ ನೋಡ್ರಿ ಹಳೆ ಹಳೆ, ಏನು ಕಾಣಲ್ಲ, ಕತ್ಲಿದೆ.
ಫುಲ್ ಕಲ್ಲಿಂದ ಮಾಡಿರೋದು ಇದೆಲ್ಲ ಫುಲ್. ಇದೊಂದು ಮಂಟಪ ಮಾತ್ರ ಬಹಳ ಚಿಕ್ಕಕ್ಕಿದೆ. ಒಳಗೆ ಹೋಗ್ತಾ ಇದ್ದೀನಿ ಮಂಟಪದ ಒಳಗೆ, ಸಖತ್ತಾಗಿದೆ. ಸೊ ಇಲ್ಲಿ ಬೆಳಕಿಲ್ಲಲ್ಲ, ಹಂಗಾಗಿ ನಿಮ್ಗೆ ತೋರಿಸ್ತೀನಿ ನಾನು. ಸಖತ್ತಾಗಿ ಮಾಡಿದ್ದಾರೆ ಕಲ್ಲಿಂದ ಎಲ್ಲ. ಮೇಲೆಲ್ಲ ಹೆಂಗೆಂಗೋ ಕೆತ್ತಿ ಎಲ್ಲ ಡಿಸೈನ್ ಮಾಡಿದ್ದಾರೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಂತ ಟ್ಯಾಲೆಂಟೆಡ್ ಇದ್ರು ಅವಾಗ. ಹಾ, ಕಲ್ಲಲ್ಲೇ ಎಲ್ಲ ಮಾಡ್ಬಿಟ್ಟಾರಲ್ಲ ಗೈಸ್. ನೋಡಿ ಎಲ್ಲ ಬುದ್ಧ ಎಲ್ಲ, ಗೊಮ್ಮಟೇಶ್ವರ ಈ ಕಲ್ಲಿಂದ ಫುಲ್ ವೆರಿ ಬ್ಯೂಟಿಫುಲ್, ತುಂಬಾ ಅದ್ಭುತವಾಗಿದೆ. ಸಾವಿರದ ಐನೂರು ವರ್ಷದ ಒಳಗೆ ಹೋಗಿ ಹೊರಗೆ ಬರ್ತಾ ಇದ್ದೀನಿ. ಇಲ್ಲೆಲ್ಲ ಜಾಸ್ತಿ ಜನ ಇದ್ದಾರೆ ಗೈಸ್. ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ ವಾಪಸ್ಸು. ಆಯ್ತು, ವಿಡಿಯೋ ಎಲ್ಲ ಆಯ್ತು, ಮತ್ತೆ ಇನ್ನೇನು ಕೆಲಸ ಇದು ಮಾಡೋಕ್ಕೆ. ನೆಕ್ಸ್ಟ್ ಏನಾದರೂ ಸಿಗುತ್ತಾ ನೋಡೋಣ. ಬನ್ನಿ ಗಾಯ್ಸ್, ಬನ್ನಿ ಬನ್ನಿ ಹೋಗೋಣ. ಇನ್ನು ಸುಮಾರೆಲ್ಲ ಇದಾವೆ ಹೇಳೋಂಥದ್ದು, ಹೇಳ್ತಾ ಹೋದ್ರೆ ಸುಮಾರು. ಇಲ್ಲೊಂದು ಕೆರೆನ ಏನೋ ಇದೆ, ಕೆರೆ ನೋಡೋಣ. ನಾವು ಜನಗಳಿದ್ದಲ್ಲಿ ಜಾಸ್ತಿ ಇರಕ್ ಹೋಗ್ಬಾರ್ದು, ಯಾಕಂದ್ರೆ ಸ್ವಲ್ಪ ಭಯ ಗೈಸ್ ಜನಗಳಿದ್ದಲ್ಲಿ ವಿಡಿಯೋ ಮಾಡಕ್ಕೆ. ಹೋಗ್ರು ಒಂದೊಂದ್ಸರಿ ಇರ್ತದೆ. ಮುಂದಿನ ನೆಕ್ಸ್ಟ್ ಬೇರೆ ದೇಶಕ್ಕೆ ಹೋಗೋಣ, ಯಾರ ಜನನೂ ಗೊತ್ತಾಗ್ತಿಲ್ಲ ಅಂದ್ರೆ ಹೋಗಿ ವಿಡಿಯೋ ಮಾಡ್ಕೊಂಡು. ಕೆರೆ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ಸುಮಾರು ಇದು ಸುಮಾರು ಹಳೆ ಅವಾಗಿಂದ ಜೈನರಿದ್ದಾಗಿದ್ದಾನೆ ಇರೋದು ಕೆರೆ ಅನ್ಸುತ್ತೆ ಮೋಸ್ಟ್ಲಿ. ತುಂಬಾ ಲಾಂಗ್ ಇದೆ ಕೆರೆ. ಮೀನ್ ನೋಡಿ ಗೈಸ್, ಮೀನ್ ಹೆಂಗಿದಾವೆ ಮೀನು ಅಷ್ಟೇ, ಮತ್ತೆ ಇನ್ನೇನಿಲ್ಲ ಕೆರೆ ನೋಡೋಂಥದ್ದು. ನೋಡ್ಕೊಂಡು ಇವಾಗ ಎಲ್ಲಿ ಹೋಗೋಣ ಅಂದ್ರೆ ಸೀದಾ ಬಸದಿ ನೋಡಕ್ ಹೋಗೋಣ ಮೇಲೆ ಹೆಂಗಿದೆ ಅಂತ. ಕೆರೆನೂ ಸಖತ್ತಾಗಿತ್ತು. ಹಿಂಗೆ ಹೋಗ್ತಾ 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 ನಡಿಬೇಕು, ಬಿಸಿಲು ಬಿಸಿಲು ನಡ್ ನಡ್ ಸಾಯ್ಬೇಕು ಗೈಸ್. ಇಲ್ಲಿ ಒಂದು ಅಕ್ಕಪಕ್ಕ ಯಾವ್ದಿಲ್ಲ, ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು, ಮೆಟ್ಲೆಲ್ಲ ಹತ್ಬೇಕು ಹಿಂಗೆ. ಅಲ್ಲಿಂದ ಸುಮಾರು ದೂರ ನಡ್ಕೊಂಡ್ ಬಂದ್ರೆ ನಡ್ಕೊಂಡ್ ಬರಕ್ ಆಗಲ್ಲ. ಅಲ್ಲಿಂದ ಬರ್ಬೇಕಂದ್ರೆ ನೀವು ಬೈಕ್ ಏನಾದ್ರು ತಗೊಂಬಂದ್ರೆ ಬೆಟರ್. ನಡ್ಕೊಂಡ್ ಬಂದ್ರೆ ಸುಮಾರು ಅಪ್ಪತ್ ಬರ್ಬೇಕು, ಸಿಕ್ಕಾಪಟ್ಟೆ ಹೈಟ್ ಅಲ್ಲಿ ಇದೆ. ಅಲ್ಲಿಂದ ಬಂದ್ರೆ ಸುಮಾರು ಗೋಪುರಗಳು ಆ, ಎಲ್ಲ ಕಾಣಕ್ ಸಿಗ್ತಾವ ನಿಮ್ಗೆ ನೋಡಿ. ಒಳಗ್ ಹೋಗಕ್ ನೋಡೋಣ ಏನಿದೆ ಇಲ್ಲಿ ಒಳಗ್. ಸಿಕ್ಕಾಪಟ್ಟೆ ಹೈಟ್ ಅಲ್ಲಿ ಇದೆ. ನೀವೇನಾದ್ರು ಬರೋದಾದ್ರೆ ಮೇಲಿಂದ ಬೈಕು ಅಥವಾ ಕಾರು, ರೋಡ್ ಚೆನ್ನಾಗಿದೆ, ಕಾರು ಬೈಕು ಅಥವಾ ಏನಾದ್ರು ತನ್ನಿ ಬರಕ್ಕೆ. ನಡ್ಕೊಂಡು ಅಂತೂ ಬರಕ್ ಹೋಗ್ಬೇಡ್ರಿ, ತುಂಬಾ ಮೇಲ್ ಹೈಟ್ ಅಲ್ಲಿ ಇದೆ, ತುಂಬಾ ಮೇಲ್ ಹೈಟ್ ಅಲ್ಲಿ ಇದೆ. ಸ್ಲಿಪ್ಪರ್ ಎಲ್ಲಿ ಬೀಳೋದಣ್ಣ? ಸ್ಲಿಪ್ಪರ್ ಇಲ್ಲೇನಾ? ಒಳಗ್ ಹೋಗೋಣ, ಏನ ನೋಡೋಣ ಅಂತ ಹೇಳಿ. ಇಲ್ಲೂ ಸಖತ್ ಗಾಳಿ ಎಲ್ಲ ಸಖತ್ ತಂಪು, ಪೀಸ್ಫುಲ್ ಜಾಗ ಇದೆ ಗೈಸ್, ಚೆನ್ನಾಗಿದೆ, ಕ್ಲೀನ್ ಆಗಿ ಇಟ್ಟಿದ್ದಾರೆ ಜಾಗನ. ಒಳಗ್ ಹೋಗೋಣ, ಒಳಗೇನಿದೆ ಅಂತ. ಒಳಗ್ ಬಂದ್ರೆ ದೊಡ್ಡ ಗೊಮ್ಮಟೇಶ್ವರದ ಮೂರ್ತಿ ವಿಗ್ರಹ ಇದೆ ನೋಡಿ.
ಚೆನ್ನಾಗಿದೆ ಅಲ್ವಾ? ಮೇಲೆಲ್ಲ ಹೋಗ್ಬೋದಾ? ಇಷ್ಟೇನಾ? ಮೇಲೆ ಬಂದ್ರೆ ಇಷ್ಟೇ ಇರೋದು. ಬುದ್ಧನ ಮೂರ್ತಿ ಮತ್ತೆ ಬಸೀದಿಗಳೆಲ್ಲ ಇದಾವೆ ಎರಡು. ಸಖತ್ ಪೀಸ್ಫುಲ್ ಆಗಿದೆ ಜಾಗ. ಗಾಳಿ, ಸಣ್ಣ ಗಾಳಿ ಬೀಸ್ತಾ ಇದೆ ನೋಡಿ. ನಿಮಗೆ ಇಲ್ಲಿಂದ ವ್ಯೂ ತೋರಿಸ್ತೀನಿ ಕೆಳಗೆ, ನಾನು ಎಷ್ಟು ಹೈಟಲ್ಲಿ ಇದ್ದೀನಿ ಅಂತ ಹೇಳಿ ಒಂದು ವ್ಯೂ ಇದೆ ನೋಡೋಣ. ಆಯ್ತು, ಇಲ್ಲಿಂದ ವ್ಯೂ ನೋಡ್ರಿ ತೋರಿಸ್ತೀನಿ ಎಷ್ಟು ಹೈಟಲ್ಲಿ ಇದ್ದೀನಿ ಅಂತ. ಇನ್ನು ಮೇಲೆ ಹೋದ್ರೆ ಇನ್ನೂ ಹೈಟ್ ಇದೆ. ನಮಗೆ ಇಷ್ಟೇ ಸಾಕು. ಅಲ್ಲಿ ವಾಪಸ್ ರಿಟರ್ನ್ ಬರ್ಬೇಕಾದ್ರೆ ಬಿಡಲ್ಲ, ಅಲ್ಲಿ ಕಡೆ ನನಗೆ ತಿರ್ಸ್ಬಿಡ್ತಾರೆ. ನಾನು ವಾಪಸ್ ಬಂದೆ ಮತ್ತೆ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ಅಂತೇಳಿ. ಎಷ್ಟೇ ಅಂದ್ರೂ ಫೋನ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಾರಿಟಿ ಇರಲ್ಲ, ನೀವು ಬಂದು ನೋಡ್ಬೇಕು. ಒಂದು ಸ್ಪಾಟ್ ಏನಾದ್ರು ನೀವು ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ಸಖತ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಇದು ಒಂಥರ ಚೆನ್ನಾಗಿ. ಇಲ್ಲಿಂದ ಕೆರೆ ಎಲ್ಲ ಕಾಣುತ್ತೆ ನೋಡಿ ಗೈಸ್. ನಾನು ಅವಾಗ ಹೋಗಿದ್ನಲ್ಲ ಫಸ್ಟಿಗೆ, ಆ ಕೆರೆ ಇಲ್ಲಿಂದ ಕಾಣುತ್ತೆ, ಹೋಲ್ ಕಾಣುತ್ತೆ ನೋಡ್ರಿ. ಝೂಮ್ ಹಾಕ್ತೀನಿ, ಝೂಮ್ ಹಾಕ್ತಾನಿ. ಸಖತ್ತಾಗಿದೆ, ಚೆನ್ನಾಗಿದೆ ಅನ್ನೋದೆಲ್ಲ ನಾನು ಬಿಡ್ಬೇಕು. ಏನಪ್ಪಾ ಅಂದ್ರೆ ಸ್ಕ್ರಿಪ್ಟ್ ಮಾಡ್ಕೊಂಡ್ ಬಂದಿರೋ ಕಂಟೆಂಟ್ ಇದ್ರೆ ಓಕೆ, ಅದ್ರ ಬಗ್ಗೆ ಏನಾದ್ರು ಮುಂಚೆ ತಿಳ್ಕೊಂಡ್ ನಾನು ತಿನ್ಕೊಂಡ್ ಬಂದಿದ್ದೆ ಅಷ್ಟು, ಇದು ತಿಳ್ಕೊಂಡ್ ಬಂದಿದ್ದೆ ಅಷ್ಟು. ಹಂಗಾಗಿ ಏನು ಮಾತಾಡಕ್ ಅಷ್ಟೊಂದು ಗೊತ್ತಾಗಲ್ಲ. ಸೊ ಏನ್ ಮಾಡ್ಬೇಕಂದ್ರೆ ನೀವು ಆ ಜಾಗದ ಬಗ್ಗೆ ತಿಳ್ಕೊಂಡ್ ಬರ್ಬೇಕು ಫಸ್ಟಿಗೆ. ಅವಾಗ ಪಟ ಪಟ ಮಾತಾಡ್ತಿರ್ಬೋದು, ಬೋರಿಂಗ್ ಆಗಲ್ಲ. ಆ ನೆಕ್ಸ್ಟ್ ಟೈಮ್ ಅಂದ್ರೆ ಅದ್ರ ಬಗ್ಗೆ ಇರೋದಷ್ಟೇ. ನಾನು ತಿಳ್ಕೊಂಬರೋದು ಕರೆಕ್ಟ್, ದೇವಸ್ಥಾನದ ಬಗ್ಗೆ ತಿಳ್ಕೊಂಡ್ ಬಂದಿದ್ದೀನಿ. ಈ ಕಡೆ ಅದು ನಾನು ತಿಳ್ಕೊಂಡ್ ಬಂದಿಲ್ಲ. ಅವಾಗ ಹೋದ್ನಲ್ಲ ಸಾವಿರದ ಐನೂರು ವರ್ಷ ಕಲ್ಲಿನ ಪೂರ್ತಿ ಇತ್ತಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ ಏನ್ ಹೇಳಕ್ಕೆ ಹೇಳಿದ್ರು ನಿಮ್ಗೆ ಗೊತ್ತಾಗಲ್ಲ. ಆ ಸಾವಿರದ ಐನೂರು ವರ್ಷದ ಹಿಂದೆ ಮಾಡಿದ್ದು ಕಲ್ಲಲ್ಲೆಲ್ಲ ಮಾಡಿರತಕ್ಕಂತ ಒಂದು ಇದು ಅಷ್ಟೇ. ಅಂದ್ರೆ ಇದು ಅಂದ್ರೆ ಅಂದ್ರೆ ಬೇಡ, ನಾನೇನು ಹೇಳ್ಬೇಕಂತ ಹೊರಟಿರ್ತೀನಿ ಗೈಸ್, ಆದ್ರೆ ಅದು <laughs> ಬಾಯಿಗೆ ಬರಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಫಸ್ಟ್ ಫಸ್ಟಿಗೆ ಎಲ್ಲರಿಗೂ ಹಿಂಗೆ, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಿಗೂ ಹಿಂಗೆ ಆಗಿರುತ್ತೆ. ಹ್ಮ್ ಒಂದ್ಸಲಿ ವಿಸಿಟ್ ಮಾಡಿ, ಚೆನ್ನಾಗಿದೆ ಹುಂಚ, shivamogga ಜಿಲ್ಲೆ. ಇದೆಲ್ಲ ಬೇಡ ನನಗೆ ಯಾವ ಜಿಲ್ಲೆ ಅಂತ ಸರಿ ಗೊತ್ತಿಲ್ಲ. ಓಕೆ, ಹುಂಚದಿಂದ ಸುಮಾರು ಒಂದು ಐದಾರು ಕಿಲೋಮೀಟರ್ ಮುಂದ್ ಬಂದ್ರೆ ಸುಣ್ಣದ ಬಸ್ತಿ ಅಂತ ಒಂದು ಊರಿದೆ. ಇಲ್ಲಿನ ಕತೆ ರಹಸ್ಯ ಏನಂತ ಅಂತ ಅಂದ್ರ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲೊಬ್ರು ಬಂದಿದ್ದಾರೆ, ಅವ್ರು ಹೇಳ್ತಾರೆ. ನಿಮ್ಮ ಹೆಸರೇನು?
ರಾಘವೇಂದ್ರ ಅಂತ.
ರಾಘವೇಂದ್ರ ಅಂತ. ಇಲ್ಲಿ ನೋಡ್ರಿ, ಇದ್ರ ಕತೆ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು ವರ್ಷಗಳ ಹಿಂದೆ ಈ ಈ ಊರಿಗೆ ಕಷ್ಟ ಕಷ್ಟ ಅಂತ ಬಂದ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಬ್ರು ಅಜ್ಜಿ, ಕಾಣದ ಅಜ್ಜಿ ಬಂದು, ಯಾರಿಗೂ ಅಜ್ಜಿ ಅನ್ನೋದು ಯಾರಿಗೂ ಕಾಣ್ತಿರ್ಲಂತೆ, ಇಲ್ಲಿ ಬಂದು ಚಿನ್ನ ಗಿನ್ನ ಒಡವೆಗಳನ್ನೆಲ್ಲ ಇಟ್ಟೋಗಿರ್ತಿದ್ರಂತೆ. ಮತ್ತೆ ಜನಗಳು ಆ ಒಡವೆನೆಲ್ಲ ತಕೊಂಡು ಅವ್ರ ಸಾಲ ತೀರ್ಸ್ಕೊಂಡ್ ಮತ್ತೆ ಬಂದ್ ಇಲ್ಲೇ ಇಡ್ಬೇಕಿತ್ತಂತೆ. ಆ ತರ ಒಂದ್ ಸಂಪ್ರದಾಯ ಇತ್ತಂತೆ. ಒಂದ್ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಬಂದು ತಗೊಂಡ್ ಹೋಗಿರ್ತಾರೆ. ತಗೊಂಡ್ ಹೋಗಿ ಇಲ್ಲೆಲ್ಲ ಕೆರೆ ಇದೆಯಂತೆ ಮೋಸ್ಟ್ಲಿ.
ಅಲ್ಲೇ ಪಕ್ಕಕ್ಕೆ.
ಹಾ, ಇಲ್ಲಿ ಕೆರೆ ಇತ್ತಂತೆ. ಹ ಆ ಕೆರೆಗೆ ಅವರು ಹೋಗಿ ದುಮ್ಕ್ತಾರಂತೆ. ಅವತ್ತಿಂದ ಇಲ್ಲೇನು ಚಿನ್ನ ಗಿನ್ನ ಏನು ಸಿಗ್ತಾ ಇಲ್ಲ ಅಂತ ಅಂತ ತಂದಿಡ್ತಿದ್ರಂತೆ. ಆಮೇಲೆ ತಂದಿಡ್ತಾ ಇಲ್ಲ, ಇಲ್ಲಿ ಮುಗೀತು ಅಂತ ಹೇಳಿ ಹೇಳ್ತಿದ್ದಾರೆ. ನೋಡ್ರಿ, ಇಲ್ಲಿ ಒಂದು ಗುಹೆ ತರ, ಅಂದ್ರೆ ಒಂದು ಹಾಳು ಬಿದ್ದಿದೆ ಈ ಜಾಗ.
ಕೊಳ್ಳ ಕೊಳ್ಳಿದ್ದು.
ಹ್ಮ್
ಇದು ಹುಚ್ಚಕ್ಕೆ ಇದಕ್ಕೂ ಕನೆಕ್ಷನ್ ಅಂಡರ್ ಸುರಂಗ ಮಾರ್ಗ ಇದೆ.
ಹ್ಮ್ ಹುಂಚಕ್ಕೂ ಇಲ್ಲಿಗೂ ಸುರಂಗ ಮಾರ್ಗ ಇದೆ ಅಂತ ಹೇಳ್ತಾರೆ. ಹೌದು, ಸುರಂಗ ಮಾರ್ಗ ಇದೆ ಅಂತೆ.
ಅದು ಗೊತ್ತಿಲ್ಲ, ಜನಗಳು ಹೇಳ್ತಾ ಇದ್ರು ಅವಾಗಿಂದನು ಈ ತರ ಇಲ್ಲಿಂದ ಹುಂಚದ ಮಠಕ್ಕೂ ಒಂದು ಸುರಂಗ ಮಾರ್ಗ ಇದೆ ಅಂತ ಹೇಳ್ತಾ ಇದ್ರು.
ಹ್ಮ್ ಹೌದಾ?
ನಮ್ಗೆ ಗೊತ್ತಿಲ್ಲ, ನಾವು ಹುಟ್ಟಾಗಿಂದ ಹಳೆ ಪುರಾಣಿಕ ಕಾಲದಿಂದಲೇ ಇದು ಒಂದು ಇದೆ ಅಂತ ಹೇಳ್ತಾರೆ.
ಹೌದು.
ಹಾ, ನಾವು ಇವಾಗ ಕೆರೆ ಆ ಕಡೆ ಇದೆ.
ಕೆರೆ ಎಲ್ಲಿದೆ? ತುಂಬಾ ದೂರ ಹೋಗ್ಬೇಕೇನಲ್ಲ, ಹೋಗ್ಬೋದೇನೋ? ಹಾ, ನೋಡೋಣ. ಕೆರೆನೂ ಆದ್ರೆ ತೋರಿಸ್ತೀನಿ, ತುಂಬಾ ದೂರ ಇದೆ, ಕಾಡು ಒಳಗಿದೆ. ಇಲ್ಲೆಲ್ಲ ಕಾಡು ಒಳಗೆ ಫುಲ್ ಮುಗ್ದೋಗಿದೆ. ಇಲ್ಲ ಹುತ್ತ ಗಿತ್ತ ಎಲ್ಲ ಬೆಳೆದಿದೆ, ಪೂಜೆ ಗೀಜೆ ಎಲ್ಲ ಮಾಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ.
ಇದು ಹುಂಚದ ಮಠಕ್ಕೂ ಇಲ್ಲೊಂದು ಮತ್ತೊಂದಿದೆ ಜೈನ ಮಠ,
ಹಾ
ಅಲ್ಲ, ಒಂದ್
ಅಲ್ಲಿಗೂ ಇಲ್ಲಿಗೂ ಎಲ್ಲ ಕನೆಕ್ಷನ್ ಅದು.
ಹೌದಾ?
ಚಪ್ಪಲ್ ತಕೊಳ್ಳಿ, ಚಪ್ಪಲ್ ತಕೊಂಡು ಅಲ್ಲಿ ಹೋಗಿ ನೋಡಿ.
ಹ್ಮ್ ಹ್ಮ್ ಬೇಡ ಬೇಡ, ಅಲ್ಲಿ ಹೋಗಂಗ್ ಬೇಡ.
ಹ್ಮ್.
ಹ್ಮ್ ಹೋಗೋಣ.
ಅಲ್ಲ, ಹಂಗೆ ಅಲ್ಲಿ ಒ- ಒಳಗೆ ಗುಹೆ ಹಿಡಿಬೋದಲ್ಲ.
ಹ್ಮ್
ಐದು ಕಿಲೋಮೀಟರ್ ಒಳಗಿಂದ ಎಲ್ಲರೂ ಅಂಡರ್ಗ್ರೌಂಡ್ ಅಲ್ಲಿಂದ ಅಲ್ಲಿ ಪಾಸಿಂಗ್ ಇದೆ ಅಂತ ಅವಾಗ ಪುರಾತನ ಕಾಲದಿಂದ.
ಹ್ಮ್ ಹ್ಮ್
ಇವಾಗ ಅದನ್ನ ಯಾರು ನೋಡ್ತಾ ಇಲ್ಲ, ಆ ಥರ ನೋಡ್ತಿಲ್ಲ, ಮತ್ತೊಂದು ನೋಡ್ತಾ ಇಲ್ಲ. ಹೀಗೆಲ್ಲ ಇದೆ.
ಹೌದಲ್ಲ?
ಇನ್ನು ಇದು ಒಂದಲ್ಲ, ಇನ್ನೂ ತುಂಬಾ ಇದೆ ಇಲ್ಲಿ ಜೈನ ಮಠಗಳದ್ದು. ಜೈನ ಸ್ವಾಧೀನತೆ ಪೂರ್ತಿ ಅವಾಗಂತೂ ಪುರಾತನ ಕಾಲದ್ದು.
ಹ್ಮ್ ಹ್ಮ್
ಅಲ್ಲಿ ತನಕ ಪೂರ್ತಿ ಹಿಂಗೆ ಇಲ್ಲೊಂದು ಅಲ್ಲೊಂದು ಜೈನ ಮಠ ಅಲ್ಲೊಂದಿದೆ, ಮತ್ತೊಂದಿದೆ ಎಣ್ಣೆ ನೋಡ್ಲು ಅಂತ ಅಲ್ಲಿ ಸಹ ಇದು ಇಲ್ಲೂ ಉಂಟು.
ಹ್ಮ್ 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 ಹೌದಲ್ಲ?
ಹ್ಮ್ ಬಸ್ತಿ ಅಂತಾನೆ ಇದು ಹೆಸರುವಾಸಿ.
ಈಗ ಕೆರೆ ಹತ್ರ ನೋಡೋಣ ಅಂತ ಬಂದ್ವಿ. ಕೆರೆ ಏನಪ್ಪಾ ಅಂದ್ರೆ ಯಾರೋ ಒಬ್ರು ಆ ಚಿನ್ನನ ತಕೊಂಡಿರೋದು ಯಾರೋ ನೋಡಿದಕ್ಕೆ ಅಜ್ಜಿ ಅನ್ನೋ ಈ ಕೆರೆಗೆ ಹರಿವಾಣ ಎತ್ಕೊಂಡು ಹಾರಿರೋದು. ಅದಕ್ಕೋಸ್ಕರ ಅವತ್ತಿಂದ ಇಲ್ಲೇನೋ ಇಲ್ಲ, ಹಿಂದೆ ನಡೆದಿರೋ ಘಟನೆ ಹೇಳ್ತಾ ಇರೋದು. ಅಂದ್ರೆ ಫುಲ್ ನಡೆದಿತ್ತು ಹಿಂದೆ. ಈ ಕೆರೆಗೆ ಹಾರ್ತಾರಂತೆ ಆ ಅಜ್ಜಿ, ಆ ಚಿನ್ನನ ಹರಿವಾಣನೆಲ್ಲ ಎತ್ಕೊಂಡು. ನೋಡೋಣ, ಕೆರೆ ತೋರಿಸ್ತೀನಿ ಬನ್ನಿ.
ಒಂದೇ ಮೇಲೆ ಒಂದೇ ಮಾರು.
ಇದೇ ಕೆರೆ ನೋಡ್ರಿ, ಎಷ್ಟು ದೊಡ್ಡದಾಗಿದೆ. ಫುಲ್ ನೀರು ಯಾವಾಗ್ಲೂ ಇರುತ್ತಾನೆ ಇಲ್ಲಿ.
ಯಾವಾಗ್ಲೂ ಇರುತ್ತೆ ನೀರು ಪ್ರತಿ ಟೈಮ್. ಒಂದು ಸತಿ ನಾವು ಕಮ್ಮಿ ಆಗುತ್ತೆ, ಲಾಸ್ಟಿಗೆಲ್ಲ ಒಂದು ಸರ್ಫೇಸ್ ಒಂದು ಕಮ್ಮಿ ಆಗುತ್ತೆ ಅಷ್ಟೇ.
ಈಗ ಸ್ವಲ್ಪ ಕಮ್ಮಿ ಆಯ್ತಾ?
ಹಾ, ಹಾ, ಹಾ. ಆ ಅಜ್ಜಿ ಇದೇ ಕೆರೆಗೆ ಹಾರೋದಂತ ಅಥವಾ?
ಇದೇ ಕೆರೆ ಹಾರ್ ನಮ್ಗೆ ಗೊತ್ತಿಲ್ಲ ಅದು
ಹಾ
ನಮ್ಗೆ ಗೊತ್ತಿಲ್ಲ ಈಗ ನಿನ್ನ ನಿನ್ನ ವಯಸ್ಸರೆ ನಾವನ್ನ.
ಹಾರ್ತಿದ್ರ ಅಂತ. ಅವಾಗಿನ ಪುರಾಣದ ಕಾಲದಲ್ಲಿ ಈ ತರ ಇದೆ ಅಷ್ಟೇ, ಬಿಟ್ರೆ ಮತ್ತೆ ಈಗ ಹ್ಮ್ ಇದ್ದಿದ್ದು ಹೌದು ಅಂತ ಹೇಳ್ತಾರೆ ಜನ.
ಹಾ ಹಾ ಅಲ್ಲ, ಹಾ, ಹೌದು, ಪುರಾಣ ಹೌದು ಇದ್ದಿದ್ದು. ಹಾ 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 ಹಾ
ಈ ಕೆರೆ ಇದ್ದಿದ್ದು ಹೌದು. ಇಲ್ಲಿ ಬ್ಯಾಸಿಗೆ ಒಂದ್ ಸ್ವಲ್ಪ ನೀರು ಮಳೆಗಾಲಕ್ಕೆ ಕಮ್ಮಿ ಆಗುತ್ತೆ, ನೀರೇನು ಆರಿ ಹೋಗಲ್ಲ, ನೀರು ಹಾಗೆ ಇರುತ್ತೆ.
ಹೌದಾ? ಹ್ಮ್ ಹ್ಮ್ ಹ್ಮ್. ನೀರು ಯಾವಾಗ್ಲೂ ಇರುತ್ತೆ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್. ನೋಡಿದ್ರಲ್ಲ, ಇದೇ ಕೆರೆಗೆ ಅಜ್ಜಿ ಹಾರ್ತಾರಂತೆ. ಇಷ್ಟೇ ಇದು ಹಿಸ್ಟ್ರಿ ಹಿಂದಿನ ಕಾಲದಿಂದ ಹೇಳ್ಕೊಂಡ್ ಬಂದಿರೋದು. ಯಾರು ನೋಡಿರ್ ನೋಡಿ ಹಿಂದಿನ ಕಾ ಹಿಂದಿನ ಕಾಲದವ್ರು ನೋಡಿರ್ತಾರೆ ಅದನ್ನ.
ನೋಡೋಕ್ ಚಾನ್ಸ್ ಹಿಂದಿನ ಕಾಲದಲ್ಲಿ ಯಾರು ನೋಡಿಲ್ಲ, ಜನಗಳು
ಇವಾಗ ಇವಾಗ ಯಾರು ನೋಡಲ್ಲ. ಹಾ ಹಾ, ಇತ್ತೀಚಿನ ಜನಗಳು ಯಾರು ನೋಡಿರಲ್ಲ.
ನೋಡಿರಲ್ಲ.
ಹಾ ಇಷ್ಟೇ ಬಿಡೆ ಇಷ್ಟೇ. ನಾನು ಎಲ್ಲರಿಗೂ ಹೇಳೋದು ಒಂದೇ, ಒಂದೇ ದಿನ ಯಾವ್ದು ಆಗಲ್ಲ, ಒಂದ್ ದಿನ ಆಗುತ್ತೆ. ಆ ಒಂದ್ ದಿನಕ್ಕೋಸ್ಕರ ನೀವು ಕೆಲಸ ಮಾಡಿ. Thank you so much for watching. Lots of love. See you in the next week. Take care. Bye.